ಶೋಧನೆಯೇನಿದು ವಿಧಿ ಶಾಪ ಪಾಪಿ ಯಾದೆ ಪರಿತಾಪ ಕಿಡಾದೆ ದೇವಾ. ಶೋಧನೆಯೇನಿದು ವಿಧಿ ಶಾಪ ಪಾಪಿ ಯಾದೆ ಪರಿತಾಪ ಕಿಡಾದೆ ದೇವಾ. ಶೋಧನೆಯೇನಿದು ವಿಧಿ ಶಾಪ. ಬಹುದಿನ ನೊಂದೆ ಬಂಧುಗಳಾರೆಂದು ವಾಸುದೇವ,
ಕರ್ಣ,
ಬಹುದಿನ ನೊಂದೆ ಬಂಧುಗಳಾರೆಂದು ಇಂದುವದನ ಅಪನಿಂದೆಯಲಿ ಬೆಂದೆ. ಇಂದುವದನ ಅಪನಿಂದೆಯಲಿ ಬೆಂದೆ ಬಂದ ವಿಮೋಚನ ಮಾರ್ಗವನರೆಯದೆ. ವಾಸುದೇವ,
ಕರ್ಣ,
ಬಂದ ವಿಮೋಚನ ಮಾರ್ಗವನರೆಯ ದೇವಾ. ಶೋಧನೆಯೇನಿದು ವಿಧಿ ಶಾಪ. ವಾಸುದೇವ,
ಕರ್ಣ,
ಜನ್ಮ ರಹಸ್ಯದ ಅಂತರ ಬರೆದು ಜನುಮಧಾತೆಯ ನಿರ್ದಯ ಬರಿತು. ಕೃಷ್ಣ ದೇವಾ ಕೃಷ್ಣ. ಜನ್ಮ ರಹಸ್ಯದ ಅಂತರ ಬರೆದು ಜನುಮಧಾತೆಯ ನಿರ್ದಯ ಬರಿತು ಜೀವಿಸಲೇ ಪರಿ ಸಗಜರ ಸಮಗೂಡಿ ವಾಸುದೇವ
ಕರ್ಣ,
ಜೀವಿಸಲೇ ಪರಿ ಸಗಜರ ಸಮಗೂಡಿ ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆಯೇನಿ ವಿಧಿ ಶಾಪ ಯಾನೆ ಪರಿತಾಪ ಕಿಡಾನೆ ದೇವಾ ಶೋಧನೆಯೇನಿ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಒಂದು ಕಡೆ ಆಶ್ರಯ ನೀಡಿ ಆದರಿಸಿದ ಆನಂದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಮತ್ತೊಂದು ಕಡೆ ಸೋದರ ವಾತ್ಸಲ್ಯವೆಂಬ ಕೊರಳಿಗೆ ಸಿಕ್ಕಿಕೊಂಡಿರುವ ಆ ಪಾಂಡವರು. ನೀನೇ ಹೇಳು ದೇವ, ನೀನೇ ಹೇಳು ದೇವ, ಇವರೀರ್ವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ? ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ. ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತು? ಇಲ್ಲ ದೇವ, ಇಲ್ಲ. ಈ ಸಮರ ಮಹೋತ್ಸವದಲ್ಲಿ ಉತ್ಸಾಹ ಭರಿತನಾದ ನನಗೆ ದಯಮಾಡಿ ದಯಮಾಡಿ ಇಂತಹ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ, ತಂದೊಡ್ಡಬೇಡ.
ಕರ್ಣ, ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲೆ? ಆ ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೇನಿವೆ ವಾಸುದೇವ?
ಆಧಾರ <laughs> ಏಕಿಲ್ಲ? ಕುಂತಿ ದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿರುವಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರೋಪದೇಶಗಳನ್ನು ಹೊಂದಿ ಅವುಗಳಲ್ಲೊಂದಾದ ಸೂರ್ಯಮಂತ್ರವನ್ನು ಜಪಿಸಿ ಅವುಗಳು ಫಲಿಸುವುದು ಇಲ್ಲವೆಂದು ಮನದಲ್ಲಿ ಸಂಶಯಗೊಂಡು ಅವುಗಳಲ್ಲೊಂದಾದ ಸೂರ್ಯಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ.
ವಾಸುದೇವ,
ಲೋಕಾಪವಾದಕ್ಕೆ ಎದುರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಸೂತರ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಅತಿ ಪ್ರೀತಿ ಪ್ರೇಮದಿಂದ ಸಾಕಿ ಸಲುಹಿದರು.
ವಾಸುದೇವ,
ಈಗ ನೀನು ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುಗುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಯಂತೆ.
ಪರಮಾತ್ಮ, ನಾನು ನನ್ನ ಸ್ವಾರ್ಥತನದಿಂದಲೋ ಅಥವಾ ಅಥವಾ ಸಹೋದರರಾದ ಪಾಂಡವರ ಮೇಲಿನ ಆಸೆಯಿಂದಲೋ ನನ್ನನ್ನೇ ಸರ್ವಸ್ವವೆಂದು ನಂಬಿರುವ ಆ ನನ್ನ ಸ್ವಾಮಿ ಕೌರವೇಶ್ವರನನ್ನು ಬಿಟ್ಟು ಬಂದೊಡೆ ಈ ಲೋಕವು ಮೆಚ್ಚುವುದೇ? ಸ್ವಾರ್ಥದಿಂದಲೋ ಭಯಕಂಪಿತ ಚಿತ್ತದಿಂದಲೋ ಸ್ವಾರ್ಥದಿಂದಲೋ ಭಯಕಂಪಿತ ಚಿತ್ತದಿಂದಲೋ ಎಂದಯ ಕ್ಷೇಮವನ್ನು ಕೋರಿದ ಮತ್ಸ್ವಾಮಿ ಸುಯೋಧನನ ಬಿಟ್ಟು ಬಂದೊಡೆ ಲೋಕವು ಮೆಚ್ಚುವುದೇ? ಮಾಧವ ಕೇಶವ ಕೃಷ್ಣ. ಅದಾಗಿ ಅದಾಗಿಯೂ ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ಹೇ ನೀಚ, ಹೇ ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿರುವರಲ್ಲ. ವಾಸುದೇವ, ವಾಸುದೇವ, ನಾನು ನಾನವರ ಅಗ್ರಜನೆಂಬ ವಿಚಾರ ಅವರಿಗೆ ತಿಳಿಯಿದೆ ಪರಮಾತ್ಮ?
ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಾದ ಪಾಂಡವರಿಗೂ ತಿಳಿಯದು. ನಿನ್ನನ್ನು ನೋಡಿದಾಗಲೆಲ್ಲ ನಿನ್ನನ್ನು ತಾಯಿಯು ದೇವ, ಆ ಕರ್ಣನ್ಯಾರು ತಿಳಿಸಲಾರೆಯ? ಆತನನ್ನು ನೋಡಿದರೆ ನನಗೆ ಮರುಕ ಉಂಟಾಗುವುದೆಂದು ನನ್ನನ್ನು ಪದೇ ಪದೇ ಕೇಳುತ್ತಿರುವಳು.
ಇದುವರೆಗೂ ನಿನ್ನ ಜನ್ಮ ರಹಸ್ಯವು ಅವಳಿಗೆ ತಿಳಿಸಲಿಲ್ಲ. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಕರ್ಣ, ಆಕೆಯ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು.
ಪರಮಾತ್ಮ,
ಆ ನಾನು ಬಂದು ವೇಳೆಯಾಯಿತು, ನಾನಿನ್ನು
ತಮ್ಮ ಚಿತ್ತ.